ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
greater Bengaluru ವ್ಯಾಪ್ತಿಯ ಪರಿಶಿಷ್ಟ ಜಾತಿಯ ಸಮಗ್ರ ಸಮೀಕ್ಷೆ ಜಾಗೃತಿ ಸಭೆ. ಪರಿಶಿಷ್ಟ ಜಾತಿ ಸಮೀಕ್ಷೆ ಅಂಗವಾಗಿ bengaluru ನಗರದಲ್ಲಿ ಇನ್ನೂ ಉಳಿದ ಪರಿಶಿಷ್ಟ ಜಾತಿ ಮಾದಿಗ ಸಮುದಾಯದ ಸಮೀಕ್ಷೆ ಪೂರ್ಣಗೊಳಿಸಲು ಅಗತ್ಯವಾದ ಕ್ರಮ ವಹಿಸಲು ಸಮುದಾಯದ ಹಿರಿಯ ನಾಯಕರುಗಳ ನೇತೃತ್ವದಲ್ಲಿ ಮುಖಂಡರು ಸಭೆಯನ್ನು ನಡೆಸಿದರು. ಸಚಿವರಾದ ಶ್ರೀ KH muniyappa ಅವರೊಂದಿಗೆ ಮಾಜಿ ಕೇಂದ್ರ ಸಚಿವರಾದ ಶ್ರೀ ನಾರಾಯಣಸ್ವಾಮಿ ಅವರು, ಮಾಜಿ ಸಚಿವರಾದ ಶ್ರೀ ಎಚ್ ಆಂಜನೇಯ ಅವರು, ಮಾಜಿ ಶಾಸಕರಾದ ಶ್ರೀ ತಿಮ್ಮರಾಯಪ್ಪರವರು, ಆದಿಜಾಂಬವ ನಿಗಮ ಮಂಡಳಿ ಅಧ್ಯಕ್ಷರಾದ ಶ್ರೀ ಜಿಎಸ್ ಮಂಜುನಾಥ್ ರವರು ಸೇರಿದಂತೆ ಸಮುದಾಯದ ಅನೇಕ ಮುಖಂಡರು ಸಭೆಯಲ್ಲಿ ಭಾಗವಹಿಸಿದ್ರು.
ಸಕಾಲಕ್ಕೆ ಮಾಡಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈ ತಿಂಗಳು ಮೂವತ್ತರವರೆಗೂ ಟೈಮ್ ಕೊಟ್ಟಿದ್ದಾರೆ. ಅದರೊಳಗಡೆ ನೂರ ಒಂದು ಜಾತಿಯ ಮೂಲ ಜಾತಿಗಳನ್ನು ಬರೆಸಿ ಅವರ ಜನಸಂಖ್ಯೆ ಎಷ್ಟಿದೆ ಅಂತ ಗೊತ್ತಾಗೋದ್ರ ಮುಖಾಂತರ ಅವರ ಸರ್ವತೋಮುಖ ಅಭಿವೃದ್ಧಿಗೆ ಆರ್ಥಿಕ, ಶೈಕ್ಷಣಿಕ ಸಮಾನತೆಯನ್ನು ಕಂಡುಕೊಳ್ಳೋಕೆ ಅವಕಾಶ ಆಗ್ತದೆ. ಇದರ ಮೂಲ ಉದ್ದೇಶ. ಆದ್ದರಿಂದ ಈ ಕೆಲಸವನ್ನು ಮಾಡಬೇಕು ಅಂತೇಳಿ ನಾವು ಸರ್ಕಾರ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಈಗ ಹಲವಾರು ಸಂಘ ಸಂಸ್ಥೆಗಳು, ಚುನಾಯಿತ ಪ್ರತಿನಿಧಿಗಳು ಮತ್ತು ಎಲ್ಲ ಪಕ್ಷದ ಮುಖಂಡರು ಕೂಡ ಇವತ್ತಿಲ್ಲಿ ಸಭೆ ಸೇರಿ ನನ್ನ ಕೂಡ ಕರೆಸಿದರು. ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ, ಸರ್ಕಾರ ಏನು ಮಾಡಬೇಕು ಅಂತ. ಅದು ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ಕೆಲವು ವಿಷಯಗಳನ್ನು ತಿಳಿಸ್ಬೇಕಾಗಿದೆ, ಈ ಮಹಾನಗರ ಪಾಲಿಕೆಯಲ್ಲಿ ಕಮಿಷನರ್ ತಿಳಿಸ್ಬೇಕಾಗಿದೆ. ಆ ವಿಷಯಗಳು ನನ್ನ ಗಮನಕ್ಕೆ ತಂದಿದ್ದಾರೆ. ನಾನು ನಾಳೆ ಅಧಿಕಾರಿಗಳು ತಿಳಿಸ್ತೀನಿ. ಈಗಾಗಲೇ ನಾನು ನಿನ್ನೆನೇ ಮೀಟಿಂಗ್ ಮಾಡಿ ಅವ್ರಿಗೆಲ್ಲ ಮಾರ್ಗದರ್ಶನ ಕೊಟ್ಟಿದ್ದೀನಿ. ಎಲ್ಲೆಲ್ಲಿ ಪೂರ್ತಿ ಆಗಿಲ್ಲ, ಯಾವ್ಯಾವ ಭಾಗದಲ್ಲಿ ಆಗಿಲ್ಲ, ಅದಕ್ಕೆ ಸ್ಪೆಷಲ್ ಅಟೆನ್ಷನ್ ಕೊಟ್ಟು ಅದನ್ನು ಪೂರ್ತಿ ಮಾಡಬೇಕು. ಯಾಕಂದರೆ ಈ ಸಮೀಕ್ಷೆ ನೂರಕ್ಕೆ ನೂರು ಆದಾಗೆ ಅದಕ್ಕೆ ಅರ್ಥ ಇರ್ತದೆ. ಆದ್ದರಿಂದ ಅದನ್ನು ಎಲ್ಲಿ ಸ್ಪೆಷಲ್ ಅಟೆನ್ಷನ್ ಕೊಡಬೇಕಂದಾಗ ಒಪ್ಕೊಂಡಿದ್ದಾರೆ ಕಮಿಷನರ್. ಯಾವ್ಯಾವ ಭಾಗದಲ್ಲಿ ಆಗಿಲ್ಲ ಅನ್ನೋದನ್ನು ಇವತ್ತು ಸುಮಾರು ಒಂದು ವಾರದಿಂದ ಸಾಕಷ್ಟು ಪ್ರಗತಿಯಾಗಿದೆ. ಸಂಘ ಸಂಸ್ಥೆಗಳವರು ಕೂಡ ಪೂರ್ತಿ ಸಹಕಾರ ಕೊಟ್ಟಿದ್ದಾರೆ. ಅದರಿಂದ ಇನ್ನೂ ಕೂಡ ಒಟ್ಟಾರೆ ರಾಜ್ಯದಲ್ಲಿ ನಿಮಗೂ ಗೊತ್ತಿದೆ, ತೊಂಬತ್ತು ತೊಂಬತ್ತೊಂದು ಪರ್ಸೆಂಟ್ಗೆ ಹೋಗಿದೆ. ಇನ್ನೂ ಎಂಟು ಒಂಬತ್ತು ಪರ್ಸೆಂಟ್ ಆಗೋದಿದೆ. ಮಹಾನಗರ ಪಾಲಿಕೆಯಲ್ಲಿ ಐವತ್ತು ಅರವತ್ತು ಪರ್ಸೆಂಟ್ನಲ್ಲಿದೆ. ಆದ್ದರಿಂದ ಈ ಇರುವಂಥ ಮೂವತ್ತನೇ ತಾರೀಕು ಒಳಗಡೆ ಸಂಘ ಸಂಸ್ಥೆಗಳು, ಚುನಾಯಿತ ಪ್ರತಿನಿಧಿಗಳು, ಪಕ್ಷಾತೀತವಾಗಿ ಎಲ್ಲ ಮುಖಂಡರು ಕೂಡ ಭಾಗವಹಿಸಿ ನೂರ ಒಂದು ಜಾತಿಯ ಮೂಲ ಜಾತಿಗಳನ್ನು ಬಳಸೋದ್ರ ಮುಖಾಂತರ ಯಾವ ಉದ್ದೇಶಕ್ಕೆ ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಕೊಟ್ಟಿದೆ ಅದು ಪ್ರಯೋಜನ ಆಗ್ತದೆ.
ಸರ್
ಸಂವಿಧಾನಬದ್ಧವಾಗಿ ಕೂಡ ಅದು ಎಲ್ರಿಗೂ ಉಪಯುಕ್ತ ಆಗ್ತದೆ.
ಸರ್ ಈ ಸರಿ ನ್ಯಾಯಬೆಲೆ ಅಂಗಡಿಯಲ್ಲಿ ರೇಷನ್ ಸ್ವಲ್ಪ ತಡವಾಗಿ ಬರುತ್ತೆ ಅಂತ ಕೇಳಿ ಬರ್ತಾ ಇದೆ. ಜೊತೆಗೆ ಕಮಿಷನ್ ಕೂಡ ರೇಷನ್ ಅಂಗಡಿಯವರಿಗೆ ಕೊಡ್ತೀವಿ.
ರೇಷನ್ನು ರಾಗಿ ತಡ ಏನಾಯ್ತಂದರೆ, ರಾಗಿ ಪ್ರೊಕ್ಯೂರ್ಮೆಂಟ್ ಮಾಡುವಾಗ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು ಅಂತ ಒಂದು ಗೌರ್ಮೆಂಟ್ ಆಫ್ ಇಂಡಿಯಾದು ಸರ್ಕ್ಯುಲರ್ ಇತ್ತು. ಈಗ ನಿನ್ನೆಯಿಂದ ಶುರುವಾಗಿದೆ, ನಿನ್ನೆಯಿಂದ ಶುರುವಾಗಿದೆ. ರಾಗಿ ಕೂಡ ಕೊಡ್ತಾ ಇದ್ದಾರೆ, ಏನೂ ತೊಂದರೆ ಇಲ್ಲ. ನಿನ್ನೆ ಕೂಡ ಕೆಲವರು ಪಡಿತರ ಚೀಟಿ ಸಂಘದ ಅಧ್ಯಕ್ಷರು ಕೂಡ ನನಗೆ ಭೇಟಿಯಾಗಿದ್ದರು. ಆದಷ್ಟು ಬೇಗ ಬಿಡುಗಡೆ ಮಾಡ್ತೀವಿ ಅವ್ರಿಗೆ ಸೇರಬೇಕಾಗಿರೋ ಹಣವನ್ನು.
ಸರ್, ಕ್ಯಾಬಿನೆಟ್ ಅಲ್ಲಿ ಈಗ ಇಂದಿರಾ ಆಹಾರ ಕಿಟ್ ಕೂಡ ಪ್ರಸ್ತಾವನೆ ಇದೆ ಅಂತ ಸರ್, ಯಾವ ರೀತಿ ಇರುತ್ತೆ, ಹೇಗೆ?
ಇನ್ನೂ ತೀರ್ಮಾನ ಆಗಿಲ್ಲ, ಚರ್ಚೆ ನಡೀತಾ ಇದೆ. ಯಾಕಂದರೆ ಅಕ್ಕಿ ನಾವು ಈಗ ಹತ್ತು ಕೆ ಜಿ ಆಗ್ತಾ ಇದೆ. ಅದರಿಂದ ಎಣ್ಣೆಕಾಳು, ಎಣ್ಣೆ ಮತ್ತು ಬೇಳೆ, ಸಕ್ಕರೆ ಇವೆಲ್ಲ ಕೊಡೋದ್ರಿಂದ ಮನೆ ಕುಟುಂಬದಲ್ಲಿ ಮಕ್ಕಳು ಮರಿಗೆಲ್ಲ ಸೌಲಭ್ಯ ಆಗ್ತದೆ. ಒಂದು ಪ್ರೋಟೀನ್ ಫುಡ್ ಕೊಟ್ಟಂಗೆ ಆಗ್ತದೆ ಅನ್ನೋ ಒಂದು ಚಿಂತನೆಯನ್ನು ನಡೀತಿದೆ. ಇನ್ನೂ ತೀರ್ಮಾನ ಮಾಡಿಲ್ಲ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ news twenty six Kannada. ನಾವು ನಿಮ್ಮೊಂದಿಗೆ.